ಒಂದು ದಿನ ಪುರಸಭೆ ಇರಲಿ, ನಗರಸಭೆ ಇರಲಿ, ಕಾರ್ಪೊರೇಷನ್ ಇರಲಿ, ಒಂದು ದಿನ ಕೆಲಸ ಮಾಡಲಿಲ್ಲ ಅಂದರೆ ಊರಿಗೆ ಊರಿಗೆ ಗೊತ್ತಾಗ್ತದೆ. ಪೌರ ಕಾರ್ಮಿಕರು ಮೊದಲೆಲ್ಲ ಆರು ಗಂಟೆಗೆ ನಗರವನ್ನು ಸ್ವಚ್ಛ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು. ಆದರೆ ಇತ್ತೀಚಿನ ದಿನದಲ್ಲಿ ಐದು ಐದು ಗಂಟೆ ಐದು ಕಾಲು ಗಂಟೆಗೆ ದಾವಣಗೆರೆ ನಗರದಲ್ಲಿ ಸ್ವಚ್ಛತೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಅದರ ಜೊತೆ ಹರಿಹರದಲ್ಲೂ ಕೂಡ ಆರು ಗಂಟೆಗೆ ಸ್ವಚ್ಛತೆ ಪ್ರಾರಂಭ ಆಗ್ತದೆ. ಎಲ್ಲರಿಗೂ ಹಬ್ಬ ಇದ್ದಾಗ ಪೌರ ಕಾರ್ಮಿಕರಿಗೆ ಹಬ್ಬ ಏನಪ್ಪ ಅಂದರೆ, ಆ ಹಬ್ಬ ಮಾಡಿ ಮಾಡಿರ್ತಕ್ಕಂಥ ಊರಿನಲ್ಲಿರ್ತಕ್ಕಂಥ ಎಲ್ಲ ಬಾಳೆದೆಲೆ ಇರ್ಬೋದು, ಮಾವಿನ ಎಲೆ ಇರ್ಬೋದು, ಏನೇನು ಹಬ್ಬದ ಸಂದರ್ಭದಲ್ಲಿ ಅದ್ಧೂರಿಯಾಗೋ ಮಾಡೋ ನೆಪದಲ್ಲಿ ಏನು ಊರನ್ನೆಲ್ಲ ಹೆಚ್ಚು ಗಲೀಜು ಮಾಡಿರ್ತಾರಲ್ಲ, ಹಬ್ಬ ಮಾಡೋರ್ಗೆ ಆ ಹಬ್ಬ ಆದರೆ ಪೌರ ಕಾರ್ಮಿಕರಿಗೆ ಎರಡರಷ್ಟು ಕೆಲಸ, ಅವ್ರಿಗೆ ಹಬ್ಬ ಇಲ್ಲೇ ಇಲ್ಲ. ಪ್ರತಿನಿತ್ಯದ ಕಸದ ಜೊತೆಗೆ ಸಾರ್ವಜನಿಕರು ಮಾಡಿರ್ತಕ್ಕಂಥ ಹಬ್ಬದ ಗಲೀಜನ್ನು ಕೂಡ ಅವ್ರು ಎತ್ತಬೇಕಂದ್ರೆ ಪೌರ ಕಾರ್ಮಿಕರ ಹಬ್ಬ ಅಂದರೆ ಏನಂದರೆ ಎರಡು ಪಟ್ಟು ಮಾಡೋ ಕೆಲಸ. ಎಲ್ಲರಿಗೂ ಹಬ್ಬ ಆದರೆ ಪೌರ ಕಾರ್ಮಿಕರಿಗೆ ಎರಡರಷ್ಟು ದುಡಿಬೇಕು, ಕಷ್ಟಪಡ್ತಕ್ಕಂಥದ್ದು ಪೌರ ಕಾರ್ಮಿಕರ ಒಂದು ಜವಾಬ್ದಾರಿ. ಎಂಬತ್ಮೂರರಲ್ಲಿ ನನಗೆ ದಾವಣಗೆರೆ ನಗರಸಭೆಯ ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಲಸ ಮಾಡಿದ್ದೀನಿ. ನನಗೆ ಈ ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಆದಮೇಲೆ ಒಂದು ಏನು ಅಭ್ಯಾಸ ಆಯಿತು ಅಂದರೆ, ಎಂಬತ್ಮೂರರಿಂದ ಇಲ್ಲಿ ತನಕ ನಾಲ್ಕೂವರೆ ಮೇಲೆ ಮಲಗಕ್ಕೆ ಆಗಲ್ಲ, ಅಷ್ಟು ರೂಢಿ ಆಗಿಬಿಟ್ಟಿದೆ. ಪೌರ ಕಾರ್ಮಿಕರು ಹೆಂಗೆ ನಾಲ್ಕೂವರೆ ಐದಕ್ಕೆ ಎದ್ದು ಬರ್ತೀವೋ ಅವತ್ತಿನಿಂದ ಇವತ್ತರೆಗೂ ಈಗಾಗಲೇ ನಲವತ್ತೊಂದು ವರ್ಷ ಆಯಿತು ಆ ಅಭ್ಯಾಸ ಆಗಿ. ಇಲ್ಲಿ ಆ ಅಭ್ಯಾಸ ಕಡಿಮೆ, ಆದರೆ ದಾವಣಗೆರೆ ನಗರಸಭೆಯಲ್ಲಿ ನಗರಸಭಾಧ್ಯಕ್ಷರು, ಕಮಿಷನರು, ಹೆಲ್ತ್ ಆಫೀಸರು ಅವ್ರ ಜೊತೆ ಎಂಟು ಗಂಟೆ ಆದಮೇಲೆ ಇಂಜಿನಿಯರ್ಗಳು ಬರ್ತಾಯಿದ್ರು. ಅಲ್ಲಿ ತನಕ ಆರೋಗ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ಯಾವತ್ತೂ ನಗರಸಭಾ ಅಧ್ಯಕ್ಷರು ಐದು ಗಂಟೆ ಮೇಲೆ ಮಲಗಿರೋದು ದಾವಣಗೆರೆ ಇತಿಹಾಸದಲ್ಲಿ ನಾನು ನೋಡಿಲ್ಲ. ಯಾಕಂದ್ರೆ ನಾನು ದಾವಣಗೆರೆಯಲ್ಲಿ ಐದು ವರ್ಷ ನಗರಸಭಾ ಸದಸ್ಯನಾಗಿ, ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಆಗಿ ನನಗೆ ಅನುಭವವನ್ನು ನಿಮ್ಗೆ ಹೇಳ್ತಿದ್ದೀನಿ.
ಹೃತ್ಪೂರ್ವಕವಾದ ವಂದನೆಗಳು.
ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಪಿ ಹರೀಶ್ ಅಣ್ಣವರೇ ಮತ್ತು ನಮ್ಮ ಅಧ್ಯಕ್ಷರಾದಂಥ ದಿನಾಚರಣೆ ಮಾತ್ರ ಮಾಡಲಿಕ್ಕೋಸ್ಕರ ಬಹಳ ಹಬ್ಬ ಅನ್ನಿಸ್ತಾ ಇದೆ. ಇಲ್ಲಿ ವಾತಾವರಣ ನೋಡಿದ್ರೆ ಎಷ್ಟು ಉತ್ಸುಕತೆಯಿಂದ ಎಲ್ಲರಿಗೂ ಆಚರಣೆ ಮಾಡಿ ಸನ್ಮಾನ ಮಾಡೋದು ಎಲ್ಲರಿಗೂ ನಮಗೆ ಖುಷಿ ತಂದಿರ್ತಕ್ಕಂಥ ವಿಚಾರ. ಪೌರ ಕಾರ್ಮಿಕರು ಏನಪ್ಪ ಅಂದ್ರೆ ನಮ್ಮ ನಗರಸಭೆಯ ಮರಿಸೈನ್ಯ ಇದ್ದಂಗೆ, ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಒಂದು ಮರಿಸೈನ್ಯ ಇದ್ದಂಗೆ. ಅವ್ರಿಗೆ ಒಂದು ಎರಡು ಹಿತನುಡಿಗಳನ್ನು ಹೇಳ ಹೇಳಕ್ ಬಯಸ್ತಾ ಇದ್ದೀನಿ. ಪೌರ ಕಾರ್ಮಿಕರು ಬೆಳಿಗ್ಗೆ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಐದು ಗಂಟೆಗೆ ಹೋಗ್ತಾ ಇದ್ದಾರೆ, ನಾನು ನಿಮ್ಮ ಜೊತೆ ಬರ್ತಾ ಇದ್ದೀನಿ. ತಾವೆಲ್ಲರೂ ಪಬ್ಲಿಕ್ಸ್ಗೆ ಅವೇರ್ನೆಸ್ ಮೂಡಿಸ್ಬೇಕಂತ. ಹೆಂಗೆ ಅಂದರೆ, ಯಾರಾದರೂ ಈ ಡ್ರೈನೇಜ್ ಮೇಲೆ ಚರಂಡಿ ಮೇಲೆ ಮನೆ ಕಟ್ತಾ ಇರ್ತಾರೆ, ಲೈಸೆನ್ಸ್ ಎಲ್ಲ ಮನೆ ಕಟ್ತಾ ಇರ್ತಾರೆ, ಅಂದ್ರ ಹಾಕ್ತಾ ಇರ್ತಾರೆ, ಏನೋ ಒಂದು ಯಾವುದೇ ವ್ಯವಸ್ಥೆ ಮಾಡ್ತಾ ಇದ್ರೆ ಪೌರ ಕಾರ್ಮಿಕರು ಮೊದಲು ನಿಮಗೆ ಹಕ್ಕಿದೆ ಅದನ್ನು ಹೇಳಕ್ಕೆ. ಏನಪ್ಪ ಅಂದ್ರೆ ಇದನ್ನ ಯಾಕೆ ಮಾಡ್ತೀರ ಅಂತ ಕೇಳಬೇಕು. ಅವಾಗಲೇ ಪಬ್ಲಿಕ್ಕಿಗೆ ನಗರಸಭೆ ಇದೆ ಅಂತ ಗೊತ್ತಾಗುತ್ತೆ. ಅದನ್ನ ನೀವು ದಯವಿಟ್ಟು ತಾವೆಲ್ಲರೂ ಎಲ್ಲರೂ ಮನದಲ್ಲಿ ಇಟ್ಕೊಳ್ರಿ. ನೀವು ಹೇಳಿದ ಮೇಲೆ ನಮಗೆ ಗಮನ. ನಿಮ್ಗೆ ಏನಾರ ಬಗ್ಲಿಲ್ಲ ಅಂದ್ರೆ ನಮ್ಮ ನಗರಸಭೆಗೆ ಹೆಲ್ತ್ ಅದೇ ಹೆಲ್ತ್ ಇನ್ಸ್ಪೆಕ್ಟರ್ ಇರ್ತಾರೆ, ಕಮಿಷನರ್ ಇರ್ತಾರೆ, ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಇರ್ತೀವಿ, ಸದಸ್ಯರೆಲ್ಲ ಚರ್ಚೆ ಮಾಡಿ ಆ ವಿಷಯದ ಬಗ್ಗೆ ನಾವು ನೀವು ಏನಂದ್ರೆ ನೀವು ಅದನ್ನ ಗೊತ್ತು ಮಾಡಲಿಲ್ಲ ಅಂದ್ರೆ ನಗರಸಭೆ ಇದೆ ಅನ್ನೋದೇ ಪಬ್ಲಿಕ್ಸಿಗೆ ಗೊತ್ತಾಗಲ್ಲ. ಏ ಅಂದ್ರೆ ಹಾಕಕ್ ಬೇಡ ಅನ್ನೋದಿಲ್ಲ, ಯಾರಿಗೂ ಬೇಡ ಅನ್ನೋದಿಲ್ಲ. ಅವ್ರಿಗೆ ಒಂದು ಓಡಾಡಕ್ಕೆ ಜಾಗ ಬಿಡ್ರಿ, ಸ್ವಲ್ಪ ಹಿಂದೆ ಹಾಕಿಡ್ರಿ, ಇಷ್ಟು ಸ್ವಲ್ಪ ಹೇಳ್ತಕ್ಕಂಥ ಅವೇರ್ನೆಸ್ ಬೇಕು ಪಬ್ಲಿಕ್ಸ್. ಮತ್ತೆ ಪಬ್ ಪೌರ ಕಾರ್ಮಿಕರಿಗೆ ಈ ಸಲಕರಣೆಗಳು ಕೊಡ್ತೀವಲ್ಲ, ಫ್ರೂಟ್ಸು ಅವೆಲ್ಲ ಎಲ್ಲಿದ್ದಾವೆ ಕಮಿಷನರ್, ಅವೆಲ್ಲವೂ ಸಲಕರಣೆಗಳನ್ನು ಎಲ್ಲರೂ ಪೌರ ಕಾರ್ಮಿಕರು ಹಾಕೊಂಡು ಬರ್ತಕ್ಕಂಥ. ನೀವು ಯಾರು, ನಾನು ನೋಡ್ತಾ ಇದ್ದೀನಿ ಇಷ್ಟು ವರ್ಷದಿಂದ ಯಾರು ಹಾಕೊಂಡು ಬರ್ತಾ ಇಲ್ಲ. ನಿಮಗೆ ಅವಶ್ಯಕತೆ ಇಲ್ಲ ಅಂದ್ರೆ ಅದ್ರ ಅವಶ್ಯಕತೆನೇ ಇಲ್ಲಪ್ಪ ಅನ್ನೋ ಮಟ್ಟಕ್ಕೆ ತೋರಿಸ್ತಾ ಇದೆ.
ಇದು ಪೌರ ಕಾರ್ಮಿಕರ ದಿನಾಚರಣೆ, ಇದು ನಿಮ್ಮ ದಿನಾಚರಣೆ. ನೀವು ನೀವು ಮಾತಾಡ್ಕೊಂಡು ಇಲ್ಲಿ ವೇದಿಕೆ ಮೇಲೆ ಯಾರನ್ನೂ ಕೂರ್ಸೋದು ಬೇಡ ಅಂತ ನನ್ನ ಅನಿಸಿಕೆ. ಈ ಲೇಜಿತನೇ ಇವತ್ತು ಯಾರು ಪೌರ ನಮ್ಮ ನಗರಸಭಾ ಸದಸ್ಯರುಗಳು ಇಲ್ಲಿ ಬಂದಿಲ್ಲ. ದಯವಿಟ್ಟು ಇದು ಲೇಜಿ ಆಗಬಾರ್ದು. ನಿಮಗೋಸ್ಕರ ಅಧ್ಯಕ್ಷರು, ಶಾಖಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಎಲ್ಲರೂ ನಿಮಗೋಸ್ಕರ ಬಹಳ ಶ್ರಮ ಪಡ್ತಾರೆ. ನಿಮಗೆ ನೀವೇ ಮಾತಾಡ್ತೀರಿ. ವೇದಿಕೆ ಮೇಲೆ ಇದ್ದವ್ರು ಯಾರು ಎಲ್ಲ ಗಣ್ಯರು ನಮ್ಗೆ ಏನಾದ್ರು ಹೇಳ್ತಾರ ಅಂತ ನೀವು ಯಾರು ಕೇಳಿಸ್ಕೊಂತಿಲ್ಲ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಎಲ್ಲರಿಗೂ ಪೌರ ಕಾರ್ಮಿಕರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳನ್ನ ಕೋರುತ್ತಿದ್ದೇವೆ. ಆತ್ಮೀಯ ಎಲ್ಲ ಪೌರ ಕಾರ್ಮಿಕರೇ, ಬಹಳ ಹಿಂದಿನಿಂದ ನಮ್ಮ ತಾಯಿ ಸಹ ಪೌರ ಕಾರ್ಮಿಕರು.
ಕೊಪ್ಪಳ ಮರಿಯವ್ವ ನಮ್ಮಣ್ಣ ಹನುಮಂತಣ್ಣ ಸುಮಾರು ಸಾಹೇಬರು ಬಹಳ ಶಾಸಕರು ನಿಮಗೆ ಬಹಳ ಅತ್ಯಂತ ಕಿವಿ ಮಾತುಗಳನ್ನ ಹೇಳಿದ್ದಾರೆ. ಅವರು ನಲವತ್ತೈದು ವರ್ಷದ ಅನುಭವನ ಹೇಳಿದ್ದಾರೆ. ಹಿಂದಿನವರು ಕೇರಿಯಿಂದ ಹೊರಗೊಂಡ್ರೆ ಅದೊಂದು ಅಂದ ಚಂದ ನೋಡ್ಬೇಕಿತ್ತು, ಅಬಾಬಾಬಾಬಾಬಾ ಅಷ್ಟು ಚಂದ. ಆ ತರ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಪೌರ ಕಾರ್ಮಿಕರು ಕೆಲಸ ಮಾಡಿದ್ರು. ಅವ್ರು ಅಷ್ಟು ನಯ ವಿನಯಗಳನ್ನ ಕೆಲಸ ಮಾಡ್ತಿದ್ರು. ಒಳ್ಳೆ ಕೆಲಸ ಮಾಡಿ ಅವ್ರ ಹಂಗೆ ಶಬಾಸ್ಗಿರಿಗಳನ್ನ ತಗೊಂಡಿದ್ದಾರೆ. ಆ ಪೂಜ್ಯರನ್ನ ನಾವ್ ಯಾವತ್ತೂ ಮರೆಯಾಗಿಲ್ಲ, ಹಿರಿಯರನ್ನ. ಅದೇ ಆಗಿ ನೀವು ಒಳ್ಳೆ ಕೆಲಸ ಮಾಡ್ಲಿ. ಯಾಕೋ ಏನೋ ನಮ್ಮ ಸದಸ್ಯರುಗಳು ಎಲ್ಲರೂ ಬರ್ಬೇಕು. ದಿನನಿತ್ಯ ಕೆಲಸ ಹೇಳಿದ್ರೆ ನಾವು ಸದಸ್ಯರು ಬಂದಿಲ್ಲ, ಬಟ್ ಯಾಕೆ ಬಂದಿಲ್ಲ ಅಂತ ನಾವು ಬಹಳ ನೋವಾಗ್ತೈತಿ. ಇದು ನಿಮ್ಮ ಹಬ್ಬಗಳಿಗೆ ನಾವು ಬರ್ಲೇಬೇಕು. ನಿಮ್ಮಿಂದ ಹರಿಹರ ನಗರಸಭಾ ಪೌರಾಯುಕ್ತರಿಂದ ಹರಿಹರ ಪೌರ ಕಾರ್ಮಿಕರು ಒಂಥರ ದೇಶದ ರೈತ ಹೇಗೆ ಬೆನ್ನೆಲುಬು, ಹಾಗೆ ನೀವು ಹರಿಹರದ ಎಲ್ಲ ನಗರಸಭೆಯ ನೀವು ಸಹ ಬೆನ್ನೆಲುಬಾಗಿ ಕೆಲಸವನ್ನ ಮಾಡ್ತಾ ಇದ್ದೀರಿ. ನಾವು ನಿಮಗೆ ಬಹಳ ಶ್ಲಾಘೆಯನ್ನ ವ್ಯಕ್ತಪಡಿಸಬೇಕು. ಹಾಗೆ ನಾನು ಶಾಸಕರಲ್ಲಿ ಮತ್ತು ಪೌರಾಯುಕ್ತರಲ್ಲಿ ಮತ್ತು ಅಧ್ಯಕ್ಷರಲ್ಲಿ ಮತ್ತು ಉಪಾಧ್ಯಕ್ಷರಲ್ಲಿ ಅತ್ಯಂತ ವಿನಂತಿಯನ್ನ ಮಾಡಿಕೊಳ್ತಿದ್ದೇನೆ. ಯಾಕಂದ್ರೆ ಕಾರಣ ಅವರಿಗೆ ಪೌರ ಕಾರ್ಮಿಕರು ಸಾಕಷ್ಟು ಕೆಲಸ ಮಾಡ್ತಿದ್ದಾರೆ, ಲೋಡರ್ಸ್ ಕೆಲಸ ಮಾಡ್ತಿದ್ದಾರೆ, ಡ್ರೈವರ್ಸ್ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ ಪೌರಾಯುಕ್ತರು. ಅದನ್ನ ನೀವ್ ಹೇಳ್ರಿ ನೀವ್ ಹೇಳ್ರಿ ಅಂತ ಬರ್ತಿದ್ದಾರೆ. ಹೆಲ್ತ್ ಇನ್ಸ್ಪೆಕ್ಟರ್ಗಳು ಸರಿಯಾಗಿ ಕೆಲಸ ಮಾಡ್ಬೇಕು, ಅಕೌಂಟೆಂಟ್ ಸೂಪರಿಂಟೆಂಡೆಂಟ್ಗಳು ಕೆಲಸ ಮಾಡ್ಬೇಕು, ಅವರಿಗೆ ಸರಿಯಾಗಿ ಸಂಬಳವನ್ನ ಕೊಡುವಂತ ಕೆಲಸ ಮಾನ್ಯ ಪೌರಾಯುಕ್ತರು ಮಾಡಬೇಕು. ಹಾಗೆ ಯು ಜಿ ಡಿ ಕೆಲಸ ಮಾಡೋಕ್ಕೂ ಸಹ ಸಂಬಳನ ಕೊಡ್ಬೇಕು. ಕೆಲಸ ಸಂಬಳ ಕೊಡ್ರಿ, ಕೆಲಸ ಕೇಳಿ. ಕೆಲಸ ಮಾಡ್ಲಂದ್ರೆ ಯಾರಾಗಿ ನಿರ್ದೇಶನದಿಂದ ನಾನ್ ಕೆಲಸ ಮಾಡ್ಲಪ್ಪ ಅಂದ್ರ ವಾರ್ಡ್ನ ನಾಲ್ಕು ಜನ ಹೊರ ಒಗದ ಬಿಡ್ತಾರೆ. ಮುಂದಿನ ಇನ್ನೊಂದು ಇಪ್ಪತ್ತಾರಕ್ಕ ನಾವು ಮುಗಿತೇವೆ. ಹಾಗಾಗಿ.
ಹಲವಾರು ಸಂಘಟನೆಯ ಅಧ್ಯಕ್ಷರಾಗಿ ಕೆಲಸನ ಸಹಿತ ಮಾಡ್ತಾ ಇದ್ದಾರೆ. ಆ ಒಂದು ಸಂಘಟನೆಯ ಗೌರವಾಧ್ಯಕ್ಷರಾಗಿ ನಾನು ಸಹಿತ ಕೆಲಸ ಮಾಡ್ತಿರೋದ್ರಿಂದ ಈ ಒಂದು ಪೌರ ಸಂಘಟನೆಯ ಕಾರ್ಮಿಕರು ಈಗಾಗಲೇ ಇದರ ಬಗ್ಗೆ ಶಾಸಕರಾದಂಥ ಹರೀಶ್ ಸರ್ ಅವರು ಸಾಕಷ್ಟು ವಿಷಯನ ಗಮನ ಸೆಳೆದಿದ್ದಾರೆ. ಅವರ ಕೆಲಸದ ಬಗ್ಗೆ, ಅವರ ಕರ್ತವ್ಯದ ಬಗ್ಗೆ, ಅವರಿಗೆ ಬೇಕಾದಂಥ ಸೌಲಭ್ಯಗಳ ಬಗ್ಗೆ ಸಹಿತ ಈಗಾಗಲೇ ಅವರು ಗಮನ ಸೆಳೆದಿದ್ದಾರೆ. ಒಂದು ನಮ್ಮ ಅಭಿಪ್ರಾಯ ಏನಂತಂದರೆ, ಗಡಿಯಲ್ಲಿ ಯೋಧ, ಹೊಲದಲ್ಲಿ ರೈತ ಯಾವ ಥರ ಇದ್ದಾನೆ ಅದೇ ಥರ ನಗರದಲ್ಲಿ ಊರಿನಲ್ಲಿ ಪೌರ ಕಾರ್ಮಿಕ ಅಷ್ಟೇ ಶ್ರೇಷ್ಠ. ಯಾಕೆಂದರೆ ಇವತ್ತು ಪೌರ ಕಾರ್ಮಿಕ ಇಲ್ಲ ಅಂತಂದರೆ ಯಾವುದು ಏನು ಮಾಡಲಿಕ್ಕೆ ಆಗೋದಿಲ್ಲ. ಇವರು ರೈತ ಸೈನಿಕಗೆ ಎಷ್ಟು ಗೌರವ ಇದೆಯೋ ಅದೇ ರೀತಿ ಗೌರವ ನಾವು ಪೌರ ಕಾರ್ಮಿಕರಿಗೆ ಕೊಡಬೇಕಾಗಿದೆ. ಬಹಳ ವಿಶೇಷವಾಗಿ ನಮ್ಗೆ ಬೇಕಾಗಿದ್ದೇನಂತಂದರೆ ಸೌಲಭ್ಯ. ಇವತ್ತು ದೀಪದ ಕೆಳಗೆ ಕತ್ತಲು ಎನ್ನೋ ರೀತಿಯಲ್ಲಿ ವಿಧಾನಸಭೆಯಲ್ಲಿ ಸಹಿತ ಬಹಳಷ್ಟು ಜನ ಗುತ್ತಿಗೆ ಕೆಲಸಗಾರಿದ್ದಾರೆ. ಅಂಥವ್ರ ಬಗ್ಗೆ ಗಮನ ಹರಿಸಬೇಕು ಜನಪ್ರತಿನಿಧಿಗಳು, ಸರ್ಕಾರದ ಉನ್ನತ ಅಧಿಕಾರಿಗಳು. ಅದು ಬರೀ ಅಷ್ಟೇ ಅಲ್ಲ, ಇಡೀ ರಾಜ್ಯದ ತುಂಬಾನು ಸಹಿತ ದಿನಗೂಲಿ ಕೆಲಸಗಾರರು, ಗುತ್ತಿಗೆ ಕೆಲಸಗಾರರು ಬಹಳಷ್ಟು ಜನ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈಗಾಗಲೇ ಶಾಸಕರು ಅದ್ರ ಬಗ್ಗೆ ಹೇಳಿದ್ದಾರೆ, ಹೆಚ್ಚು ರೀತಿ ಒತ್ತಡ ಹೇರುವುದರ ಜೊತೆಗೆ ಆಯಾ ಕೆಲಸ ಮಾಡುವ ಹಿನ್ನೆಲೆ ಒಳಗೆ ಪ್ರಯತ್ನ ಆಯಿತು ಅಂತಂದರೆ ನಿಜವಾಗ್ಲೂ ಯಾರು ಪರಿಶ್ರಮ ಮಾಡ್ತಾ ಇದ್ದಾರೆ, ಯಾರು ಬೆವರು ಸುರಿಸಿ ಕೆಲಸ ಮಾಡ್ತಾ ಇದ್ದಾರೆ ಅಂಥವ್ರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಆದ್ರಿಂದ ಸುಮ್ಮನೆ ನಾವು ವೇದಿಕೆಯಲ್ಲಿ ಅವ್ರ ಬಗ್ಗೆ ಎರಡು ಮಾತಾಡಿ ಸುಮ್ಮನೆ ಇರೋದಕ್ಕಿಂತ ಕಾರ್ಯರೂಪಕ್ಕೆ ತರುವಂಥ ಕೆಲಸ ಆಯ್ತಂದ್ರೆ ಖಂಡಿತವಾಗಿಯೂ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಪೌರ ಕಾರ್ಮಿಕರಿಗೆ ಏನು ಸೇವೆ ಇದೆ ಅದು ಬಹಳ ಶ್ರೇಷ್ಠ ಸೇವೆ ಅಂತ ಸೇವೆಯನ್ನು ಗಮನಿಸಿ ನಾವೆಲ್ಲರೂ ಅವರಿಗೆ ಬೆಂಬಲವಾಗಿ ನಿಲ್ಲಬೇಕಾಗುತ್ತೆ. ಆ ಹಿನ್ನೆಲೆ ಒಳಗೆ ಇವತ್ತು ಪೌರ ಕಾರ್ಮಿಕರಿಗೆ ಶುಭ ಆಗಲಿ, ಅವರ ಜೊತೆಗೆ ಸದಾ ನಾವು ಇರ್ತೇವೆ ಅಂತ ಹೇಳ್ತಾ ಮಾತು.